ಒಂದಾನೊಂದು ಕಾಲದಲ್ಲಿ ಬೃಂದಾವನ ಎಂಬ ಒಂದು ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನ ಹೆಸರು ಸುರೇಶ್. ಅವನು ತುಂಬಾನೇ ದುರಾಸೆಯಿಂದ ಇರ್ತಿದ್ದ. ಅವನ ಬಳಿ ಒಂದು ಪಾನಿಪುರಿ ಅಂಗಡಿ ಒಂದು ಇತ್ತು. ಅವನ ಬಳಿ ಸಿಗುತ್ತಿರುವ ಪಾನಿಪುರಿ ಅಕ್ಕಪಕ್ಕದಲ್ಲಿ ಎಲ್ಲೂ ಸಿಗತಿರಲಿಲ್ಲ, ಅಷ್ಟು ರುಚಿಯಾಗಿ ಮಾಡ್ತಾ ಇದ್ದ. ಊರಿನ ಜನರು ಸಂಜೆ ಮೇಲೆ ಪಾನಿಪುರಿಯನ್ನು ತಿನ್ನಲು ಬರಲು ಆರಂಭಿಸುತ್ತಾರೆ. ಪ್ರತಿದಿನ ಬಂದು ಗ್ರಾಹಕರು ತಿಂತಾ ಇದ್ದರು. ಅದೇ ಕಾರಣದಿಂದ ಅವನು ಒಂದು ಪ್ಲೇಟಿಗೆ ನೂರು ರೂಪಾಯಿಯಷ್ಟು ವ್ಯಾಪಾರ ಮಾಡ್ತಾ ಇದ್ದ. ಅಲ್ಲಿರುವ ಜನರಿಗೆ ಪಾನಿಪುರಿ ಅಂದರೆ ತುಂಬಾನೇ ಇಷ್ಟ ಇರ್ತಿತ್ತು. ಹಾಗಾಗಿ ನೂರು ರೂಪಾಯಿಯನ್ನು ಕೊಟ್ಟು ತಿಂತಾ ಇದ್ರು. ಅದರಿಂದ ಸುರೇಶನಿಗೆ ಒಳ್ಳೆ ಲಾಭ ಕೂಡ ಬರ್ತಿತ್ತು. ಅವನು ಖುಷಿಯಿಂದ ಜೀವನ ನಡೆಸುತ್ತಿದ್ದನು. ಪ್ರತಿದಿನ ಸಂಜೆಯ ಮೇಲೆ ಮನೇಲಿ ಹೋಗಿ ಮಲಗ್ತಾ ಇದ್ದ. ಇದೇ ರೀತಿ ಕೆಲವು ದಿನಗಳು ಕಳೆದವು. ಒಂದು ದಿನ ಸುರೇಶನಿಗೆ ಅನಿಸುತ್ತದೆ
ನಾನ್ಯಾಕೆ ನನ್ನ ಪಾನಿಪುರಿಯ ಬೆಲೆ ಜಾಸ್ತಿ ಮಾಡಬಾರ್ದು? ಹೇಗಿದ್ದರೂ ನಮ್ಮ ಊರಿನ ಅಕ್ಕಪಕ್ಕದಲ್ಲಿ ಯಾರೂ ಕೂಡ ನನ್ನ ಹಾಗೆ ಮಾಡೋದೇ ಇಲ್ವಲ್ಲ.
ಎಂದು ಅಹಂಕಾರದಿಂದ ಯೋಚಿಸಿದ. ಮಾರನೇ ದಿನ ಸುರೇಶ್ ಒಂದು ಪ್ಲೇಟ್ ಪಾನಿಪುರಿಗೆ ಇನ್ನೂರು ರೂಪಾಯಿಯಷ್ಟು ಬೆಲೆ ಇಟ್ಟಿದ್ದ. ಆಗ ಅದನ್ನು ಕಂಡು ಗ್ರಾಹಕರು ಯಾರೂ ಕೂಡ ಅವನ ಹತ್ರ ಬರ್ತಾನೆ ಇರಲಿಲ್ಲ. ಅಂಗಡಿಯನ್ನು ನೋಡಿದರೂ ಕೂಡ ಜನ ಇನ್ನೂರು ರೂಪಾಯಿ ಕೊಟ್ಟು ಪಾನಿಪುರಿ ತಿನ್ನುವುದು ಬೇಡ ಎಂದು ಸುಮ್ಮನೆ ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ರು. ಇದರಿಂದ ಸುರೇಶನಿಗೆ ತುಂಬಾನೇ ಬೇಜಾರಾಗ್ತಾ ಇತ್ತು. ಆದರೂ ಕೂಡ ಯಾರಾದರೂ ಬರುತ್ತಾರೆ ಎಂದು ಕಾಯ್ತಾ ಅಲ್ಲೇ ನಿಂತಿದ್ದ. ಆಗ ಒಬ್ಬ ವ್ಯಕ್ತಿ ಬರ್ತಾನೆ.
ನೀನ್ಯಾಕೆ ಪಾನಿಪುರಿಯ ಬೆಲೆ ಇನ್ನೂರು ರೂಪಾಯಿ ಮಾಡಿದ್ದೀಯಾ?
ಆಗ ಸುರೇಶ್ ಹೇಳ್ತಾನೆ,
ಹಾಂ ಹೌದು, ನನ್ನ ಪಾನಿಪುರಿ ರುಚಿ ಎಲ್ಲೂ ಸಿಗೋದೇ ಇಲ್ಲ. ಆದ್ದರಿಂದ ಜಾಸ್ತಿ ದುಡ್ಡು ಮಾಡಿದ್ದೇನೆ. ಇಷ್ಟ ಬಂದವರು ದುಡ್ಡು ಕೊಟ್ಟು ತಿಂದು ಹೋಗಲಿ. ಅಕ್ಕಪಕ್ಕದಲ್ಲಿ ಎಲ್ಲೂ ನನ್ನಂಥ ರುಚಿ ಮಾಡೋದೇ ಇಲ್ಲ. ಹ ಹ ಹ.
ಅಲ್ಲಿನ ಜನರು ಯಾರೂ ಕೂಡ ಪಾನಿಪುರಿಯನ್ನು ತಿನ್ನಲು ಅವನ ಅಂಗಡಿ ಬಳಿ ಯಾರೂ ಹೋಗ್ತಾನೆ ಇರಲಿಲ್ಲ. ಆಗ ಮನುಷ್ಯ ಹೇಳ್ತಾನೆ
ನೀನು ಈ ರೀತಿ ಮಾಡಿದರೆ ಯಾರೂ ಕೂಡ ನಿನ್ನ ಬಳಿ ವ್ಯಾಪಾರ ಮಾಡೋದೇ ಇಲ್ಲ. ಹಾಗಾಗಿ ನಿನ್ನ ವ್ಯಾಪಾರ ಕಡಿಮೆ ಆಗುತ್ತೆ. ಇದರಿಂದ ನಿನಗೆ ಸಂಕಷ್ಟ ಎದುರಾಗುತ್ತೆ.
ಎಂದು ಹೇಳಿದರೂ ಕೂಡ ಅವನು ಮಾತು ಕೇಳ್ತಾನೆ ಇರಲಿಲ್ಲ. ಸುರೇಶ್ ತುಂಬಾನೇ ಅಹಂಕಾರದಿಂದನೇ ಇರ್ತಿದ್ದ. ಆಗ ಆ ವ್ಯಕ್ತಿ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ಅಂತೇಳಿ ಅಲ್ಲಿಂದ ಹೊರಟೇ ಬಿಟ್ಟ. ಸಂಜೆಯ ಮೇಲೆ ಸುರೇಶ್ ಮನೆಗೆ ಹೋಗಿ ತನ್ನ ಬಗ್ಗೆ ತಾನು ಯೋಚಿಸಲು ಆರಂಭಿಸಿದನು. ಹಾಗೆ ಸುರೇಶನಿಗೆ ಬಡತನ ಕೂಡ ಕಾಡ್ತಾ ಇತ್ತು.
ಆಗ ಸುರೇಶಿನ ಹೆಂಡತಿ ಬಂದು ಕೇಳ್ತಾಳೆ.
ಏನ್ರಿ, ಇವತ್ತು ವ್ಯಾಪಾರ ಆಗಿದೇನಾ?
ಆಗ ಸುರೇಶ್ ಹೇಳ್ತಾನೆ,
ಇಲ್ಲ ಕಣೆ, ಇವತ್ತು ಯಾವುದೇ ರೀತಿ ವ್ಯಾಪಾರ ಹಾಗೇ ಇಲ್ಲ.
ನೀವು ಅಷ್ಟೊಂದು ಬೆಲೆ ಇಟ್ಟರೆ ಊರಿನಲ್ಲಿ ಯಾರೂ ಕೂಡ ಪಾನಿಪುರಿ ತಿನ್ನೋದಿಕ್ಕೆ ಬರೋದೇ ಇಲ್ಲ. ಅತಿಯಾದ ದುರಾಸೆ ಒಳ್ಳೆಯದಲ್ಲ.
ಎಂದು ಹೇಳಿ ಹೊರಡ್ತಾಳೆ. ಆಗ ಸುರೇಶ್ ರಾತ್ರಿಯೆಲ್ಲ ತನ್ನ ಹೆಂಡತಿಯ ಮಾತುಗಳನ್ನು ಆಲೋಚಿಸುತ್ತಾ ನಿದ್ರಿಸುತ್ತಾನೆ. ಮಾರನೇ ದಿನ ಬೆಳಗ್ಗೆ ಯಥಾಸ್ಥಿತಿಯನ್ನ ಅಂಗಡಿಯ ಮುಂದೆ ಹೋಗ್ತಾನೆ. ಆಗ ಅವನು ಇನ್ನೂರು ರೂಪಾಯಿ ಇರೋ ಪಾನಿಪುರಿಯನ್ನು ನೂರು ರೂಪಾಯಿಗೆ ಇಟ್ಟು ವ್ಯಾಪಾರ ಮಾಡ್ತಾ ಇರ್ತಾನೆ. ಆಗ ಅಲ್ಲಿನ ಜನರು ಇವನ ಅಂಗಡಿ ಮುಂದೆ ಹಾಕಿರುವ ನೂರು ರೂಪಾಯಿಯನ್ನು ಕಂಡು ತುಂಬಾನೇ ಖುಷಿ ಆಗ್ತಾರೆ. ಯಥಾಸ್ಥಿತಿ ಅವರು ಅವನ ಅಂಗಡಿ ಮುಂದೆ ಬಂದು ಪಾನಿಪುರಿ ತಿನ್ನಲು ಆರಂಭಿಸುತ್ತಾರೆ. ಇದರಿಂದ ಸುರೇಶನಿಗೂ ಕೂಡ ತುಂಬಾನೇ ಖುಷಿಯಾಗುತ್ತದೆ. ತನ್ನ ತಪ್ಪು ಅವನಿಗೆ ಅರಿವಾಗುತ್ತದೆ. ತುಂಬಾನೇ ದುರಾಸೆ ಒಳ್ಳೆಯದಲ್ಲ, ಎಷ್ಟಿರುತ್ತೋ ಅಷ್ಟರಲ್ಲೇ ಖುಷಿ ಪಡಬೇಕು ಎಂದಿನಂತೆ ರಾತ್ರಿ ಹೋಗಿ ಮಲಗಿ ಖುಷಿಯಿಂದ ಇರ್ತಾನೆ. ತನ್ನ ಖುಷಿ ಜೀವನವನ್ನು ಆರಂಭಿಸುತ್ತಾನೆ.
ಒಂದಾನೊಂದು ಕಾಲದಲ್ಲಿ ಸಿಂಗಾಪುರವೆಂಬ ಒಂದು ಗ್ರಾಮವಿತ್ತು. ಅಲ್ಲಿ ಒಬ್ಬ ಬಡವ ರೈತ ವಾಸವಾಗಿದ್ದನು. ಅವನ ಬಳಿ ಕೃಷಿ ಮಾಡಲು ಒಂದು ಹೊಲವಿತ್ತು. ಅವನು ಅದೇ ಜಮೀನಿನಲ್ಲಿ ಪೈರುಗಳನ್ನು ಬೆಳೆಯುತ್ತಿದ್ದ. ಆದುದರಿಂದ ಅವನ ಮನೆ ಹೇಗೋ ನಡೆಯುತ್ತಿತ್ತು. ಒಂದು ದಿನ ಮಾದಪ್ಪನ ಹೆಂಡತಿ ಸುಮಾಳಿಗೆ ಆರೋಗ್ಯ ಹದಗೆಟ್ಟಿತು. ಮಾದಪ್ಪನ ಬಳಿ ಅಷ್ಟೊಂದು ಹಣವಿರಲಿಲ್ಲ ಅವಳ ಚಿಕಿತ್ಸೆಯನ್ನು ತೋರಿಸಲು. ಆದ್ದರಿಂದ ಅವನು ತನ್ನ ಜಮೀನುಗಳನ್ನು ಆ ಊರಿನ ಶ್ರೀಮಂತನಿಗೆ ಅಡವಿಡಲು ಹೊರಟನು. ರೈತ ಊರಿನ ಶ್ರೀಮಂತನ ಮನೆಗೆ ತಲುಪಿದ. ಆಗ ಹೇಳುತ್ತಾನೆ.
ನೋಡಿ, ನನ್ನ ಹೆಂಡತಿಯ ಆರೋಗ್ಯ ತುಂಬಾನೇ ಹದಗೆಟ್ಟಿದೆ. ಆದ್ದರಿಂದ ನೀವು ನನ್ನ ಜಮೀನುಗಳನ್ನು ಹಿಡಿದುಕೊಂಡು ನನಗೆ ಸ್ವಲ್ಪ ಹಣ ಕೊಡಿ. ನಂತರ ಹೆಂಡತಿ ಹುಷಾರಾದ ಮೇಲೆ ದುಡ್ಡು ಕೊಟ್ಟು ಜಮೀನನ್ನು ಬಿಡಿಸಿಕೊಂಡು ಹೋಗುತ್ತೇನೆ.
ಆಗ ಶ್ರೀಮಂತ ಹೇಳುತ್ತಾನೆ.
ಹಾ ಸರಿ, ಹಾಗೆ ಆಗಲಿ.
ರೈತ ಮಾದಪ್ಪ ಜಮೀನಿನ ಪತ್ರವನ್ನು ಕೊಟ್ಟು ಸ್ವಲ್ಪ ಹಣವನ್ನು ಇಸ್ಕೊಂಡು ಮನೆಗೆ ತೆರಳುತ್ತಾನೆ. ಆಗ ರೈತ ಆ ದುಡ್ಡಿಂದ ತನ್ನ ಹೆಂಡತಿಯ ಚಿಕಿತ್ಸೆಗೆ ವ್ಯವಸ್ಥೆ ಮಾಡುತ್ತಾನೆ. ನಂತರ ಮಾದಪ್ಪ ತುಂಬಾನೇ ಕಷ್ಟಪಟ್ಟು ದುಡಿಯುತ್ತಾನೆ. ಆದರೂ ಕೂಡ ಜಮೀನು ಬಿಡಿಸಿಕೊಳ್ಳುವಷ್ಟು ಹಣ ಬರಲೇ ಇಲ್ಲ. ಈ ಕಾರಣದಿಂದ ಜಮೀನುದಾರ ಹೊಲವನ್ನು ಕಸಿದುಕೊಳ್ಳುತ್ತಾನೆ. ಈಗ ಮಾದಪ್ಪನಿಗೆ ಎರಡೊತ್ತು ಊಟಕ್ಕೂ ಕೂಡ ತುಂಬಾನೇ ತೊಂದರೆಯಾಗಿತ್ತು. ಹಾಗಾಗಿ ಮಾದಪ್ಪನಿಗೆ ಒಂದು ಉಪಾಯ ಹೊಳಿತು. ಆಗ ತನ್ನ ಹೆಂಡತಿಯ ಬಳಿ ಹೋಗಿ ಹೇಳುತ್ತಾನೆ.
ನಾನು ಇಲ್ಲಿ ಏನು ಮಾಡಲು ಸಾಧ್ಯವಿಲ್ಲ ಸುಮಾ. ನಾನು ಪಟ್ಟಣಕ್ಕೆ ಹೋಗಿ ಯಾವುದಾದ್ರೂ ಒಂದು ಕೆಲಸ ಹುಡುಕುತ್ತೀನಿ.
ಹೆಂಡತಿ ಸುಮಾ ಹೇಳುತ್ತಾಳೆ.
ಆಯ್ತು, ನಿಮಗೆ ಏನ್ ಸರಿ ಅನ್ಸುತ್ತೋ ಅದನ್ನೇ ಮಾಡಿ.
ಆಗ ಮಾದಪ್ಪ ಪಟ್ಟಣ ಕಡೆ ಹೊರಟನು. ಮೂರು ದಿನಗಳ ನಂತರ ಮಾದಪ್ಪ ಪಟ್ಟಣಕ್ಕೆ ಬಂದು ಸೇರುತ್ತಾನೆ. ಆಗ ಅವನಿಗೆ ಅನಿಸುತ್ತದೆ, ಚಪ್ಪಲಿ ರಿಪೇರಿ ಕೆಲಸ ಮಾಡಬೇಕು ಅಂತ ಅನಿಸುತ್ತದೆ. ಆಗ ಮಾದಪ್ಪ ಜೋರಾಗಿ ಕೂಗುತ್ತಾನೆ.
ಚಪ್ಪಲಿ ರಿಪೇರಿ ಮಾಡ್ತೀನಮ್ಮ, ಚಪ್ಪಲಿ.
ಮಾದಪ್ಪನ ಧ್ವನಿ ಕೇಳಿಸಿದಂತೆ ಒಬ್ಬ ಹೆಂಗಸು ಕರೆಯುತ್ತಾಳೆ. ಆಗ ಮಾದಪ್ಪ ಚಪ್ಪಲಿಗಳನ್ನು ಹೊಲೆದು ರಿಪೇರಿ ಮಾಡುತ್ತಾನೆ. ಆಗ ಅವನಿಗೆ ಸ್ವಲ್ಪ ಹಣ ಕೂಡ ಸಿಗುತ್ತದೆ. ಆಗ ಮಾದಪ್ಪನಿಗೆ ಸ್ವಲ್ಪ ಖುಷಿ ಕೂಡ ಆಗುತ್ತೆ. ಹಾಗೆ ಮುಂದೆ ಹೋಗುತ್ತಾನೆ. ಸ್ವಲ್ಪ ದೂರ ಹೋಗ್ತಿರೋ ಹಾಗೇನೆ ಮಾದಪ್ಪ ಮತ್ತೆ ಕೂಗಲು ಆರಂಭಿಸಿದನು. ಗಲ್ಲಿ ಗಲ್ಲಿಯಲ್ಲೂ ಕೂಡ ಅವನು ಚಪ್ಪಲಿ ರಿಪೇರಿ ಕೆಲಸವನ್ನು ಶುರು ಮಾಡಿದನು. ಆಗ ಅವನಿಗೆ ಕೈ ತುಂಬ ಹಣ ಕೂಡ ಸಿಕ್ಕಿತು. ತುಂಬಾನೇ ಖುಷಿ ಕೂಡ ಆದನು. ನಂತರ ಒಂದು ಜಾಗದಲ್ಲಿ ಮಾದಪ್ಪ ತನ್ನ ಹಣವನ್ನು ಎಣಿಸಲು ಆರಂಭಿಸಿದನು. ಅವನಿಗೆ ತುಂಬಾನೇ ಖುಷಿಯಾಯಿತು. ಹೇಗೋ ನಾನು ಇಲ್ಲಿ ಬಂದಿದ್ದಕ್ಕೂ ಕೂಡ ತುಂಬಾನೇ ಒಳ್ಳೆಯದಾಯಿತು ಎಂದು ತುಂಬಾನೇ ಖುಷಿಪಟ್ಟನು. ಕೆಲವು ಸಮಯದವರೆಗೆ ಮಾದಪ್ಪ ಅದೇ ಜಾಗದಲ್ಲಿ ನಿದ್ರೆ ಮಾಡಲು ಆರಂಭಿಸುತ್ತಾನೆ. ಸ್ವಲ್ಪ ಸುಧಾರಿಸಿಕೊಂಡ ನಂತರ ಮಾದಪ್ಪ ಅಲ್ಲಿಂದ ತನ್ನ ಹಳ್ಳಿ ಕಡೆ, ಸಿಂಗಾಪುರದ ಕಡೆ ಹೊರಡುತ್ತಾನೆ. ಮೂರು ದಿನಗಳ ನಂತರ ಮಾದಪ್ಪ ತನ್ನ ಊರಿಗೆ ತಲುಪುತ್ತಾನೆ. ಹಾಗೆ ಹೆಂಡತಿಗೆ ಹೇಳುತ್ತಾನೆ.
ನೋಡು ಸುಮಾ, ನಾನು ಎಷ್ಟೊಂದು ಹಣ ಸಂಪಾದನೆ ಮಾಡಿದ್ದೀನಿ. ಇನ್ನು ಮುಂದೆ ನಮಗೆ ಕಷ್ಟ ಇರೋದಿಲ್ಲ. ಈ ಹಣದಲ್ಲಿ ಸ್ವಲ್ಪ ಜಮೀನುದಾರರಿಗೆ ಕೊಟ್ಟು ನನ್ನ ಹೊಲ ಬಿಡಿಸಿಕೊಂಡು ಬರುತ್ತೇನೆ. ಮಿಕ್ಕಿದ ಹಣದಲ್ಲಿ ನಾವು ಏನಾದರೂ ಹೊಸ ವ್ಯಾಪಾರ ಶುರು ಮಾಡೋಣ.
ಸುಮಾ ಹೇಳುತ್ತಾಳೆ.
ಹಾರಿ, ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ.
ಮಾದಪ್ಪ ಅಲ್ಲಿಂದ ಹೊರಟನು. ಹೋಗಿ ಹಣವನ್ನು ಕೊಟ್ಟು ತನ್ನ ಜಮೀನುಗಳನ್ನು ಬಿಡಿಸಿಕೊಂಡು ಬರಲು ಮಾತನಾಡಿದನು. ಅದಕ್ಕೆ ಜಮೀನ್ದಾರ ಒಪ್ಪಿಕೊಂಡು ತನ್ನ ಜಮೀನು ಪತ್ರಗಳನ್ನು ವಾಪಸ್ ಹಿಂದಿರುಗಿದನು. ಅದೇ ಖುಷಿಯಿಂದ ರೈತ ತನ್ನ ಮನೆಗೆ ತಾನು ಹೊರಟನು. ಅದೇ ಖುಷಿಯಿಂದ ಮಾದಪ್ಪ ಮತ್ತು ತನ್ನ ಹೆಂಡತಿ ಸುಮಾ ಖುಷಿಯಿಂದ ಜೀವನ ನಡೆಸುತ್ತಿದ್ದರು. ಸುಖ ದುಃಖ ಎರಡನ್ನೂ ಸಮಾನವಾಗಿ ನೋಡಬೇಕು. ಆಗಲೇ ಈ ಜೀವನಕ್ಕೆ ಒಂದು ಸಾರ್ಥಕತೆ ಬರುತ್ತದೆ. ಧನ್ಯವಾದಗಳು.